ಮನಸ್ಸು ಕೊರಗಿದೆ, ಕೊರಗಿದ ಮನ. ಮನಸ್ಸು ಮಾಡು ಮರೆಯಾಗುವ ಈ ಜನ್ಮದಲ್ಲಿ ಮರೆಮಾಚುವ ಮನಸ್ಸನ್ನು ಸೂಚನೆಯಿಂದ ಸೂಚಿಸುವಲ್ಲಿ ಸವಿಯುವ ಕೊನೆವರೆಗೂ ಆ ಮನಸ್ಸು ಮಧುರವಾಗಿಟ್ಟುಕೋ ಈ ಜನ್ಮ ನಿನ್ನ ಸುಖದಲ್ಲಿ. ಆ ಸುಖದಿಂದ ಗೆದ್ದು ಹಂಚು ಎಲ್ಲರಲ್ಲಿ ಮೂಡುವ ಆ ಸಂತೋಷವನ್ನು. ಆಗ ನಿನ್ನ ಈ ಜನ್ಮ ಸುಖವೆನಿಸುತ್ತದೆ. ಅದರ ಫಲ ನಿನಗೆ ಪ್ರತಿಫಲವಾಗಿ ದೊರೆತು ಮತ್ತಿತರಿಗೆ ಆ ಸ್ಫೂರ್ತಿಯಾಗುತ್ತದೆ. ಆ ಸ್ಫೂರ್ತಿದಾಯಕ ನೆಮ್ಮದಿ ನಮ್ಮೆಲ್ಲರಿಗೆ ಮನಸ್ಸಲ್ಲಿ ನೆಲೆಸುವಾಗೆ ಅನುಸರಿಸುವಾಗೆ ನೀ ಮುನ್ನಡೆ, ನಿನ್ನ ಜೀವನ ಸಾರ್ಥಕವೆನಿಸುವುದು. ಆ ಕ್ಷಣದಿಂದ ಆನಂದಿಸು. ನಿನ್ನನ್ನು ಗಮನಿಸುವರು ಕೂಡ ನೆನೆವರು ನಿನ್ನ ನಿಸ್ವಾರ್ಥದ ಮನಸ್ಸಿನವನು ಎಂದು. ಮನವನ್ನು ಮೆರೆದು ಮೊದಲು ಮೆಚ್ಚಿಸು, ಮರುಕ್ಷಣ ಎಲ್ಲರ ಮನ ಒಕ್ಕಿಸು. ನಿನ್ನ ಮನಸ್ಸಿನ ದನಿಯನ್ನು ಆ ಕ್ಷಣವನ್ನು ಕ್ಷಣಿಕವೆಂದು ತಿಳಿದು ನೀ ನಡೆವ ದಾರಿಯನ್ನು ನೀ ಕಲ್ಪನೆಯತ್ತ ಸುಳಿಯುವ ಮನಸ್ಸಿನ ಮಾತಿನೆಡೆಗೆ ಮರುಕಳಿಸು. ಹೇ ಮಂಗನಿಂದಾದ ಮಾನವ, ಮತ್ತೆ ಮಂಗನೆಡೆಗೆ ಹೋಗದ ದಾರಿಯಲ್ಲಿ ಬಂದರೂ ಆ ಮಂಕುತಿಮ್ಮನ ಮನಸ್ಸಿನಲ್ಲಿ ಪೂಜಿಸು. ವನವೆಲ್ಲ ಮಂಗನ ಜೊತೆ, ವನವಾಸವೆಲ್ಲ ಜೀವನದ ವ್ಯಥೆ. ತಿಳಿದುಕೋ ಮನುಜನೇ, ಮರವೇರಿದ ಮಂಗನಲ್ಲದ ನೀನು. ಮನಸ್ಸಿನಿಂದ ಮನಸ್ಸನ್ನು ಗೆಲ್ಲಬಲ್ಲ ಜೀವಿ ನೀನು. ನಿನ್ನನ್ನು ನೆನೆಯುವ ಹಾಗೆ ಪ್ರೀತಿಸು ಎಲ್ಲರನ್ನು ಎಲ್ಲವನ್ನು. ಅಂದು ಅಂದೇ ಒಂದೇ ದಿನ ನೀ ಹುಟ್ಟಿದ್ದು, ಆದರೆ ನೀ ಬದುಕುವುದು ನೀ ಬಂದ ದಾರಿಯನ್ನು ಅರಿತು ಕಲಿತು ಬೆಳೆಯಬೇಕು ಎಂದು. ಇನ್ನೊಬ್ಬರಿಗೆ ಅರಿತುಕೊಳ್ಳುವವರೆಗೂ ಆ ದಿನದಿಂದ ನೀ ಸಾಗುವ ದಾರಿ ಕೂಡ ದಾರಿ ದೀಪವಾಗುತ್ತಿರುತ್ತದೆ. ನಿನ್ನ ಮೇಲಿರುವ ದಯೆಯಿಂದ ಅರಿತು ಸಾಗು, ಬೆಳೆದು ಬಾಗು, ಬಡವರಿಗೆ ಅನುಗುಣವಾಗು, ಆ ದೇವರಿಗೂ ನಿನ್ನ ಬೆಂಬಲ ಬಲಗೊಳಿಸುವ ಹಾಗೆ ಹೋಗು. ಆದರೆ ಎಂದಿಗೂ ಯಾರಿಗೂ ಭಾರವಾದೆ ಎಂದು ಭಾವನೆಯನ್ನು ನಿನ್ನ ಮನಸ್ಸಲ್ಲಿ ಬರದ ಹಾಗೆ ಭವಿಷ್ಯವ ರೂಪಿಸುತ್ತಿರೋ. ನಿನ್ನ ರೂಪ ಪ್ರತಿರೂಪವಾಗುವ ಹಾಗೆ ಬದುಕು, ಬದಲಾಗುವ ಈ ಬದುಕಿನಲ್ಲಿ.
Super super brother, super brother, super super.
ಏನಾದ್ರೂ ಆದ್ರೆ ಸಾಧನೆ ಮಾಡಿಕೊಳ್ಳಿ.
Okay, ಚೆನ್ನಾಗಿ ಹೇಳಿದಿರಾ, ಇನ್ನೂ ಒಳ್ಳೇದಾಗ್ಲಿ ನಿಮ್ಗೆ, ಆಯ್ತಾ? ಸೊ ನಮ್ಮ ಅಪ್ಪು ಬಾಸ್ನ ಹಾಕೊಂಡ್ಬಿಟ್ಟಿದ್ದೀರಾ. ನಮ್ಮ ಅಪ್ಪು ಬಾಸ್ ಅವ್ರು ಇದಾರೆ ಇಲ್ಲಿ. ನನ್ನ ಪ್ರೀತಿ ಅಣ್ಣ ಅಂತ ಹೇಳ್ತೀನಿ ಇವ್ರಿಗೆ. ಅವ್ರನ್ನ ಹಾಕೊಂಡಿದ್ದೀರಾ, ಒಳ್ಳೇದಾಗ್ಲಿ ನಿಮ್ಗೆ, ಆಲ್ the best. Jai Appu ಅಣ್ಣ. ಎಸ್ ಬ್ರದರ್. ಸರ್ ಬನ್ನಿ, ಮಾತಾಡ್ತೀರಾ ಬ್ರೋ? ಏ ಒಂದೇ ಸೆಕೆಂಡ್ ಮಾತಾಡ್ಬಿಡಿ, ಬನ್ನಿ. ಓಕೆ, ಹಾಯ್, ನಿಮ್ಮ ಹೆಸರೇನು?
ನನ್ನ ಹೆಸರು ಶರಣ್ ಅಂತ.
ಶರಣ. ನೀವು ಇಂಗ್ಲೀಷ್ ಮೀಡಿಯಮ್ ಕನ್ನಡ ಮೀಡಿಯಂ ಓದಿದ್ದು?
ಕನ್ನಡ ಮೀಡಿಯಂ, ಅಚ್ಚ ಕನ್ನಡ ಮೀಡಿಯಂ.
ಕನ್ನಡ ಮೀಡಿಯಮಾ?
ಹೌದು.
ಇಂಗ್ಲೀಷ್ ಒಂದು ಸ್ವಲ್ಪ ಬರ್ತಾ?
ಹಾ, ಇಂಗ್ಲೀಷ್ ಬರುತ್ತೆ.
ಓಕೆ, ಊಟ ಆಯ್ತು ಅನ್ನಕ್ಕೆ ಇಂಗ್ಲೀಷಲ್ಲಿ?
ಊಟ ಆಯ್ತು ಅನ್ನಕ್ಕೆ.
ಹಾ, ಅಲ್ಲ ಇಂಗ್ಲೀಷಲ್ಲಿ.
ಊಟ ಮಾಡಿದ್ರ ಅಲ್ಲಿ ಇಂಗ್ಲೀಷ್ ಅಲ್ಲ?
ಹಾ, ಇಂಗ್ಲೀಷಲ್ಲಿ had dinner.
Had dinner. ಹಾ, had dinner.
Okay, had lunch, had dinner. Okay, ಎಲ್ಲಿ ಹೋಗ್ತಾ ಇದೆಯಾ ಅನ್ನಕ್ಕೆ?
Yeah, where are you going?
Okay, ಇಂಗ್ಲೀಷಲ್ಲಿ ನಿಮ್ಮ ಅಪ್ಪನ ನೀನು ಎಷ್ಟನೇ ಮಗ ಅಂತ ಕೇಳಕ್ಕೆ ಇಂಗ್ಲೀಷಲ್ಲಿ ಹೆಂಗೆ ಹೇಳ್ಬೇಕು?
ಹಾ,
ನಿಮ್ಮ ಅಪ್ಪನಿಗೆ ನೀನು ಎಷ್ಟನೇ ಮಗ ಅಂತ ಕೇಳಬೇಕು ಇಂಗ್ಲೀಷಲ್ಲಿ.
ನಮ್ಮ ಅಪ್ಪನಿಗೆ ನಾನು ಎಷ್ಟನೇ ಮಗ?
ಹಾ, ಎಷ್ಟನೇ ಮಗ ಅಂತ ನೀವು ನನಗೆ ಕೇಳಬೇಕು, ನನಗೆ ಕೇಳಿ. ನಿಮ್ಮ ಅಪ್ಪನಿಗೆ ನೀನು ಎಷ್ಟನೇ ಮಗ ಅಂತ ಇಂಗ್ಲೀಷಲ್ಲಿ ಕೇಳಬೇಕು.
ಹಾ,
ಇಂಗ್ಲೀಷಲ್ಲಿ ಹೆಂಗೆ ಕೇಳ್ತೀರಾ?
ಓಕೆ. ಹಾ, ಗೊತ್ತಿಲ್ಲ ಬಿಡಿ. ಆಚೆ ಕನ್ನಡ ಮೀಡಿಯಂ ನಾವು, ಕನ್ನಡದಲ್ಲಿ ಕೇಳಿ ಕನ್ನಡ ಹೇಳ್ತೀವಿ.
ಹೌದಾ? ಅಲ್ಲ, ಇಂಗ್ಲೀಷ್ನವ್ರಿಗೆ ಬರ್ತಾ ಇಲ್ಲ ಆಕ್ಚುಲಿ.
ಹಾ, ನಮಗೆ ಇಂಗ್ಲೀಷ್ ಬೇಡ, ಅಣ್ಣವ್ರ ಅಭಿಮಾನಿಗಳು, ಕನ್ನಡನೇ ಓದ್ತೀವಿ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ಅಲ್ಲ, ನಾವು ಕನ್ನಡದವರೇ ಬ್ರದರ್, ಬಟ್ ಈ ಪದ ಯಾರಿಗೂ ಬರೋದಿಲ್ಲ.
ಹಾ
ಸೊ ಇಂಗ್ಲೀಷ್ ಇಂಗ್ಲೀಷ್ ಅಂತ ತುಂಬಾ ಹೇಳ್ತಾರಲ್ವಾ, ಆ ಇಂಗ್ಲೀಷ್ನ ಇವಾಗ ನಾವು ತೋರಿಸ್ತೀವಿ.
ಹಾ ಹಾ,
ಅದಕ್ಕೆ ನಾವು ನಿಮ್ಮ ಅಪ್ಪನಿಗೆ ನೀನ್ ಎಷ್ಟನೇ ಮಗ ಅಂತ ಕೇಳಿದ್ವಿ. ಕನ್ನಡದಲ್ಲೇ ಕೇಳ್ತಾರೆ, ಬಟ್ ಅವ್ರು ಇಂಗ್ಲೀಷಲ್ಲಿ ಹೇಳಕ್ಕಾಗಲ್ಲ, ಕನ್ನಡದಲ್ಲಿ ಕೇಳ್ಬೋದು ಅಲ್ವಾ?
ಇಂಗ್ಲೀಷ್ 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 ಬರುತ್ತೆ, ಅದೇ ಇಂಗ್ಲೀಷ್ ಬರುತ್ತೆ, ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಬರುತ್ತೆ, ಸಾಕು.
ಅಷ್ಟು ಬರುತ್ತೆ, ಅಷ್ಟು ಸಾಕು, ಸಾಕು ಬಿಡಿ, ಅಷ್ಟು ಬಂದ್ರೆ ಸಾಕು.
ಹಾ, ಸಾಕು.
Thank you.